ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ಸರಳ ಕೃಷಿ ಯೂಟ್ಯೂಬ್ ಚಾನೆಲ್ನ. ನಮಸ್ತೆ ಕೃಷಿ ಬಂಧುಗಳೇ. ಇವತ್ತು ನಾನು ಹಿಂದೆ ಒಂದು ಕೆಸುವಿನ ವಿಡಿಯೋವನ್ನ ನಮ್ಮ ಚಾನೆಲ್ನಲ್ಲಿ ಬಿಟ್ಟಿದ್ದೆ. ಈಗ ಅದರ ಎರಡನೇ ಭಾಗವನ್ನ ಬಿಡ್ತಾ ಇದ್ದೀನಿ. ಆವಾಗ ಬಿಳಿ ಕೆಸುವಿನ ಗಿಡ ಇತ್ತು, ಈಗ ಅದು ತುಮುಗಾನೇ ಬಲಿತು ದೊಡ್ಡದಾಗಿ ಗಡ್ಡೆ ಆಗಿದೆ. ಇದನ್ನ ನಾನೀಗ ತೆಗಿತಾ ಇದ್ದೀನಿ. ಈ ರೀತಿಯಾದ ಗಡ್ಡೆ ಬೇರೆ ಯಾವುದೇ ಗೆಡ್ಡೆಗಿಂತಲೂ ತುಂಬಾ ರುಚಿಯಾಗಿರುತ್ತೆ ಮತ್ತು ಅದರಲ್ಲಿ ಔಷಧೀಯ ಸತ್ವಗಳು ಕೂಡ ತುಂಬಾನೇ ಇರುತ್ತೆ. ಫ್ರೆಂಡ್ಸ್, ನೀವು ಕೂಡ ಈ ರೀತಿಯ ಕೆಸುವನ್ನ ಬೆಳೆದು ಮನೆಯಲ್ಲೇ ಈ ರೀತಿ ಗಡ್ಡೆಯನ್ನ ಪಡೀಬಹುದು. ಇಂತಹ ಕೃಷಿ ಉಪಯೋಗಿ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.